ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಮತ್ತ ಸೋತ್ರೆ ಅವನು ಅವನು ಬೆಂಗಳೂರದಾಗ R C B. ಏನ್ ಇದ್ರದ್ದು ಲೆಕ್ಕ ತಿಳಿಯಾತಿಲ್ಲ. ಲೆಕ್ಕರಿ ಲೆಕ್ಕ, ಅವನು ಅವನು ಲೆಕ್ಕ ತಪ್ಪಿ ಇವತ್ತಿನ ಮ್ಯಾಚ ಲೆಕ್ಕನೇ ಹತ್ತಂಗಿಲ್ಲ ಅವನು ಅವನು ಹೊರಗೆ ನಿಮ್ಗೆ ಲೆಕ್ಕ ಹತ್ತಬಹುದು, ಈ ಬೆಂಗಳೂರದಾಗ ಬೆಂಗಳೂರು ಮ್ಯಾಚ್ ಇದ ಲೆಕ್ಕ ಹತ್ತಂಗಿಲ್ಲ. ಏ ಹಿಂಗ್ಯಾಕ ಅವನು ಅವನು ಅವಿದ ಏನ್ ಮಂದಿ ಪ್ರೀತಿಲೇ ಬಂದಿರ್ತಾರ ಮ್ಯಾಚ್ ನೋಡಾಕ. ಗೆಲ್ರಿ ಅಲ್ಲಿ ಮ್ಯಾಚ್ ಗೆತ್ತಂದ್ರ ಅವಕ್ಕೂ ಪ್ರೀತಿ. ಆ ಈ ಸಲ ಭಾಳ ಚಂದ ಆಡಕತ್ತಾರ, ಫುಲ್ ಫಾರ್ಮ್ದಾಗ ಐತೆ ಟೀಮ್, ಫುಲ್ ಸ್ಟ್ರಾಂಗ್ ಐತಿ. ನಮಗೂ ಕಣ್ಣಾರೆ ನೋಡೋದು ಖುಷಿ. ನಮ್ಮ ಊರಾಗ ನಮ್ಮ ನಮ್ಮ ಟೀಮ್ ಗೆತ್ತಂದ್ರ ನಮ್ಗೆ ಖುಷಿ, ಹೌದಲ್ರಿ? ಹೊರಗೆ ಹೋಗಿ ಹೊಕ್ಕಿ ಹೊಡ್ಲಾತ್ತಾರ ಅದು ಬೇರೆ, ಅವ್ನು ಇಲ್ಲಿ ಬಂದು ಸೋಲಾಕತ್ತಾರ, ನಮಗದು ನೋಡೋದು ಆಗಾಕತ್ತಿಲ್ಲ. ಆ ಇವತ್ತು ಮುಂಜಾನೆ ಅಂದಿದ್ದೆ ನಾ ಒಂದು ವಿಡಿಯೋದಾಗ, ಫಸ್ಟ್ ತೀನ್ ಸರ ನಮ್ಮ ಆರ್ ಸಿ ಬಿನ ಹೊಡಿಬೇಕು, ಚಲೋ ಟಾಪ್ನ್ಯಾಗ ಬರ್ತದ ನಮ್ದು R C B ಅಂತೇಳಿ. ಇವತ್ತು ಹಂಗ ಹೊಡ್ಯಾಕತ್ತಿದ್ರಿ ಸಾಲ್ಟ. ಏನ್ ಹೊಡ್ಯಾಕತ್ತಿತ್ತು ಸಾಲ್ಟ, ಅವನು ಅವನು ನಾಯಿ ಹೊಡೆದಂಗ ಹೊಡ್ಲಾಕತ್ತಿದ್ದ. ರನ್ ಔಟ್ ರೀ, ರನ್ ಔಟ್. ಆ ಓರ್ದಾಗ ಅವನವನು ಸಿಂಗಲ್ ಅವಶ್ಯಕತೆ ಇರ್ಲಿಲ್ಲ, ದುನ್ಯಾದ ರನ್ ಬಂದು ಬಿಟ್ಟಿತ್ತು ಆ ಓರ್ದಾಗ. ಮೂರ್ ಓವರ್ ಐದು ಬಾಲ್ ಆಗಿತ್ತು, ಅರವತ್ತು ರನ್ ಮ್ಯಾಗ ಆಗಿತ್ತು. ಆ ಏನು ರನ್ ಔಟ್ ಆದಲ್ಲ ಸಾಲ್ಟ, ಮೋಸ ಆತ್ರಿ ಆ ಪ್ಲೇರಿಗೆ. ಆ ಪ್ಲೇರಿಗೆ ಮೋಸ ಆತು, ಏನೋ ಲಪಡ ಆತು, ಅವನವನು ಔಟ್ ಆಗಿಬಿಟ್ಟ. ಔಟ್ ಆಗ ನಮ್ಮ ಮತ್ತೇನ್ರಿ ಒಮ್ಮೆ ಡೌನ್ ಆಗ್ಬಿಡ್ತು. ಅವ ಪಡಿಕಲ್ ಬಂದ, ಪಡಿಕಲು ಔಟ, ನಮ್ಮ ಕೊಹ್ಲಿ ಸಾಹೇಬ ಔಟ, ಪಟೇದಾರ್ ಸಾಹೇಬ ನಿತ್ತ. ಅದು ಪ್ಲೇಯರ್ ಹೊಡೆಯೋ ಪ್ಲೇಯರ್ ರೀ, ಮತ್ತೆ ಏನು ಮಾಡ್ತೀರಿ ನೀವು? ವಿಕೆಟ್ ಹೊಂಟಾವಿ ಕಡೆ. ಅವನು ಟುಕು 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 ಆಡ್ದ, ಲಿವಿಂಗ್ ಸ್ಟೋನ್ ಬಂದ ಹೋದ, ಮೊನ್ನೆನು ಹೋದ, ಇವತ್ತು ಹೋದ. ಅವನು ಅವನು ಒಯ್ದು ನಿತ್ತಾಡ. ಅವನ ಜಾಗದಾಗ ಬೇರೆ ಯಾರಿಗಾರು ತುರ್ಕಬೇಕಿತ್ತು ಕರೆ. ಆ ಜಿತೇಶ್ ಶರ್ಮಾ ಬಂದ್ರು ಸಾಹೇಬ್ರ, ಅವನು ಹೊಡ್ಯಾಕ ಎಕಾಡೆ ಹೊಡೆದ ಎಕಾಡೆ ಹೇಳ್ತು ಗೊತ್ತ ಅಲ್ಲಿಲ್ರಿಪ್ಪ. ಆ ಪ್ಲೇಯರ್ ಹಿಂಗೆ ಬಂದು ಹಿಂಗೆ ಹೋತ. ಕುರ್ನಲ ಪಾಂಡೆ ಈ ಕಡೆ ಪಟೇದಾರ ಪ್ರಯತ್ನ ಮಾಡಿದ್ರ ಕರೆ, ಏನು ರನ್ ಆಗಬೇಕಲ್ರಿ, ದುನ್ಯಾದ ವಿಕೆಟ್ ಹೊಂಟಾವಿ ಕಡೆ. ಇವ್ನು ಅವನು ಸ್ಟಾರ್ಟಿಂಗ್ ನೋಡಿದ್ರೆ ಭಾಳ ಕೆಟ್ಟ ಡೇಂಜರ್ ಹೊಡ್ಯಾಕತ್ತಿದ್ರು. ಲಾಸ್ಟಿಗೆ ಟಿಮ್ ಡೇವಿಡ್ ದೇವ್ರಂತ ಮನುಷ್ಯ ಮನುಷ್ಯ ಬಿಡ್ರಿಪ್ಪ ಪಾಪ ಅವ. ಆ ಲಾಸ್ಟ್ ಮೂಮೆಂಟಿಗೆ ಹೊಡೆದ ಅಂಥೇಳಿ ಬತ್ರಿ ಅಲ್ಲಿ ಮಠ ಅದ. ಆ ಮೂವತ್ತೇಳು ರನ್ ಹೊಡೆದ್ರು, ನಾಲ್ಕು ಸಿಕ್ಸ್ ಹೊಡೆದ, ಎರಡು ಫೋರ್ ಹೊಡೆದ ಟಿಮ್ ಡೇವಿಡ್ ಲಾಸ್ಟ್ ಮೂಮೆಂಟಿಗೆ ಹೊಡ್ಯಾನೇ. ಒಂದು ನೂರ ಅರವತ್ತ್ಮೂರು ಬತ್ರಿ ಸ್ಕೋರ. ಇನ್ನು ಬಾಲಿಂಗ್ ಹಾಕಾಕ ಬಂದು ನಮ್ಮ ಪ್ಲೇಯರ ಈ ಕಡೆ ಯಶ್ ದಯಾಳು ವಿಕೆಟ್ ತಗದ, ಭುವನೇಶ್ವರ್ ಕುಮಾರ್ ಡಗ ಡಗ ಅವರು ನಾಲ್ಕು ವಿಕೆಟ್ ಹೋದು. ನಾವು ಫುಲ್ ಫಾರ್ಮಿಗೆ ಬಂದಿವಿ. ಏ ಅವನು ಅವನ ಗೆಚ್ಚ ಬಾಲಿಂಗ್ ಹಾಕ್ಲಾತ್ತಾರ ಆರ್ ಸಿ ಬಿದವರು. ಏ ಪ್ರಯತ್ನ ಅಂತೂ ಇತ್ತು, ಮಸ್ತ್ ಬಾಲಿಂಗ್ ಹಾಕಿದ್ರೆ ಇವತ್ತು ಆರ್ ಸಿ ಬಿದವರು. ಯಾಕಂದ್ರೆ ವಿಕೆಟ್ ಚಲೋ ತಗೋರು. ಈ ಕಡೆ ಅಕ್ಷರ ಪಟೇಲ, ಕೆ ಎಲ್ ರಾಹುಲ್ ನೇತ್ರಲ್ಲ, ಅವರು ಟುಕು ಟುಕು ಹೊಡಿಲಾಕತ್ರ, ಅವರು ಗಡಬಡ ಮಾಡಲಿಲ್ಲ. ಯಾಕಂದ್ರ ಸ್ಕೋರೇ ಕಮ್ಮಿ ಐತಿ ಇಲ್ಲಿ ನಮಗ. ವಿಕೆಟ್ ಆರ್ ಸಿ ಬಿಗೆ ಏನು ಬೇಕು? ವಿಕೆಟ್ ಬೇಕು. ನೋಡ್ರಿ, ಟಿ ಟ್ವೆಂಟಿ ಐತದ, ಇಪ್ಪತ್ತು ಬಾಲ್ದಾಗ ನಲ್ವತ್ತು ಹೊಡಿತಾರ, ಐವತ್ತು ಹೊಡಿತಾರ ವಿಕೆಟ್ ಇತ್ತಂದ್ರ. ಅದಕ್ಕೆ ಅವ್ರು ಏನು ಮಾಡಿದ್ರು, ಗಡಬಡ ಮಾಡಕ್ ಹೋಗ್ಲಿಲ್ಲ. ಭಾಳ ಚಂದ ಬ್ಯಾಟಿಂಗ್ ಆಡಿದಾರೆ ಕೆ ಎಲ್ ರಾಹುಲ್ ಅವರು. ತೊಂಬತ್ತ್ ಮೂರು ರನ್ ಹೊಡೆದ್ರು ಅವ್ರು. ಸ್ಟಾರ್ಟಿಂಗ್ ಏನು ವಿಕೆಟ್ ಹೋದ್ರು, ನಾಲ್ಕು ವಿಕೆಟ್ ಹೋಗೋಣ, ಒಂದು ಹೈಟ್ ಹೊಡ್ಯಾಕ ಹೋಗ್ಲಿಲ್ಲ ಬಾಲರ್, ಒಟ್ಟು ತೆಳಗ ಹೊಡ್ಯಾಕತ್ರು. ಕ್ಲಾಸ್ ನಂಬರ್ ಒನ್ ಬ್ಯಾಟಿಂಗ್ ಆಡಿದ್ರು. ಅಂತಾದ್ರಾಗ ತವ್ರ ಮನಿ ಅವರಿಗೆ, ಮನಿ ಮಗ. ಆ ಮತ್ತ ತೊಂಬತ್ಮೂರು ರನ್ ಹೊಡೆದ್ರು. ಸಂಕಷ್ಟದಾಗ ಇತ್ತು ಅವ್ರದ್ದು ಟೀಮ್. ಆರು ಸಿಕ್ಸ್ ಹೊಡೆದ್ರು, ಏಳು ಫೋರ್ ಹೊಡೆದ್ರು, ಬೆಸ್ಟ್ ಬ್ಯಾಟಿಂಗ್. ಈ ಕಡೆ ಅಕ್ಷರ್ ಪಟೇಲ್ ಔಟ್ ಆಗೋಣ ಮತ್ತೆ ನಮಗೊಂದು ಹುರುಪು ಬತ್ರಿಪ್ಪ, ಮತ್ತೆ ಯಾಕೋ ಮ್ಯಾಚ್ ನಮ್ಮ ಕಡೆ ಬತ್ತ ಅಂತೇಳಿ. ಆ ಸ್ಟಬ್ಸ ಯಾವ್ದ್ರ ಆಫ್ರಿಕನ್ ಪ್ಲೇಯರ್ ಎಲ್ಲಿದ್ದು ಗೊತ್ತಿಲ್ಲ, ನೆತ್ರ ಒಂದು ನೂರ ಹನ್ನೊಂದರ ಪಾರ್ಟ್ನರ್ಶಿಪ್ ಹೊಡೆದ ಮ್ಯಾಚ್ ಕಡ್ಯಾಕ ಮಾಡಿ ಗೆದ್ದು ಬಿಟ್ರಿ ಅವರು. ನಮ್ಮ ಕಡೆ ಪ್ರಯತ್ನ ಮಾಡಿದ್ರು ಭುವನೇಶ್ವರ್ ಕುಮಾರ, ಯಶ್ ದಯಾಳ. ಆ ನಮ್ಮ ಕಡೆ ಸ್ಪಿನ್ನರ್ ನೋಡ್ರಿ, ಅದು ಸುಯೇಶ್ ಶರ್ಮಾ ಬೆಸ್ಟ್ ಬೌಲಿಂಗ್ ಹಾಕಿದ್ರು, ಬೆಸ್ಟ್ ಎಕನಾಮಿ ಇತ್ತು ಅವ್ರದ್ದು. ನಾಲ್ಕು ಓವರ್ದಾಗ ಇಪ್ಪತ್ತೈದು ರನ್ ಕೊಟ್ಟರು, ಒಂದು ವಿಕೆಟ್ ತೆಗೆದ್ರು. ಅವ್ರ ಬಾಲಿಗೆ ಸ್ವಲ್ಪ ಕಷ್ಟ ಬಿತ್ತು ಬ್ಯಾಟ್ಮನ್ಸ್ಗಳಿಗೆ ಹೊಡ್ಲ್ಯಾಕ, ಆದ್ರೆ ಸ್ಕೋರ ಕಮ್ಮಿ ಇತ್ತಲ್ರಿ. ತಿಳ್ಕೊಂಬಿಟ್ರಿ ಒಂದ್ ನೂರ ಅರವತ್ತು ಎಪ್ಪತ್ತು ಎಂಬತ್ತು ನಡೆಯಂಗಿಲ್ಲ. ಮೊದಲು ಒಂದು ಕಾಲಿತ್ತು, ಒಂದು ನೂರ ಎಂಬತ್ತು ಹೊಡೆದ್ರೆ ಭಾಳ ಕೆಟ್ಟ ಸ್ಕೋರ್ ಅಂತೇಳಿ. ಈಗ ಒಂದು ನೂರ ಎಂಬತ್ತು ಹೊಡೆದ್ರೆ ಅದು ಎಂಬತ್ತ ಲೆಕ್ಕ, ಹೆಂಗ್ ರನ್ ಅಕ್ಕವ್ ಹೇಳಕ್ ಬರಂಗಿಲ್ಲ. ಇವ್ನು ಅವನು ಒಯ್ದು ಯಾಕೆ ಬೆಂಗಳೂರಾಗ ಹಿಂಗೆ ಆಡ್ಲಾತ್ತಾವ ನಮ್ಮ ಟೀಮ ಹೇಳಕ್ಕೆ ಬರಂಗಿಲ್ಲ. ಏನು ಮ್ಯಾಚು ಏನು ಸುದ್ದಿಯೋ, ನಾವು ತಾನೊಂದು ಬಗದ್ರ ದೈವ ಇನ್ನೊಂದು ಬಗದಿರ್ತೈತೆ, ದೈವ ಇನ್ನೊಂದು ಬಗದ್ರ ಆರ್ ಸಿ ಬಿನೇ ಮತ್ತೊಂದು ಬಗದಿರ್ತೈತಿ. ಬೆಂಗಳೂರದಾಗ ಗೆಲ್ಬೇಕು ನಮಗೆ ಅದ ಒಂದ ಖುಷಿ. ನೆಕ್ಸ್ಟ್ ಮ್ಯಾಚ್ ಜೈಪುರದಾಗ ಐತಿ. ಹೋದ ವರ್ಷ ಜೈಪುರದಾಗ ಸೆಂಚುರಿ ಹೊಡೆದಿತ್ತು ನಮ್ಮ ಹುಲಿ, ಅವನನ್ನು ಮತ್ತೊಂದು ಸೆಂಚುರಿ ಬರ್ಲಿ ಜೈಪುರದಾಗ. ಇವತ್ತಿನ ಮ್ಯಾಚ ಮ್ಯಾಚ್ ಸೋತ್ರು ಒಪ್ಕೊಳ್ಳು ಸೋತಿದ್ದ, ಆದ್ರೆ ಡೆಲ್ಲಿ ಕೂಡ ಸೋತಿದ್ದ. ಡೆಲ್ಲಿದಾಗ ನಮ್ಮ ಕರ್ನಾಟಕದ ಪ್ಲೇಯರ್ ಕೆ ಎಲ್ ರಾಹುಲ್ ತೊಂಬತ್ಮೂರು ರನ್ ಹೊಡೆದಾರ. ಇರ್ಲಿ, ನಮಗೆ ಏನು ಬೇಜಾರಿಲ್ಲ. ಆ ಕಡೆದು ನಮ್ದ ಟೀಮ, ಈ ಕಡೆದು ನಮ್ದ ಟೀಮ. ಏನ್ಯಾ ಖಾಲಿ ಮ್ಯಾಚ್ ಸೋತೀವಿ, ಅವನವನು ಸೋತೀವಿ ಕರೆ ಸತ್ತಿಲ್ಲ, ಮತ್ತೆ ಬರ್ತೀವಿ. ಯಾಕಂದ್ರೆ ನಾವು ಟಾಪ್ನ್ಯಾಗದೇವು. ಹೊಯ್ಕೊಳ್ಳೋರು ಅಲ್ಲೇ ಅದಾರ ಅವ್ರು, ಗೊತ್ತಿರ್ಬೇಕ ನಿಮಗ. ನೋಡು ಅವ್ರದ್ದು ನಾಳೆ ಏನ ತಿಂಡಿ ಐತಿ ನೋಡು, ನಾಳೆ ತಿಂಡಿ ನಾಳೆ ಮಾತಾಡೋಣ ಅಂತ. ಇವತ್ತ ನಮ್ಮ R C B ಕೆಲವು ಲಪಡಾದಿಂದ ಮ್ಯಾಚ್ ಸೋತಿರ್ಬೋದು ಕರೆ, ಆದ್ರ ಮತ್ತ ಪುಟ್ಟದ ಬಂದೇ ಬರ್ತೀವಿ. ಯಾಕಂದ್ರ R C B ಐತೆ, ಸೋತ್ರು ಗೆದ್ರು ಆರ್ ಸಿ ಬಿನೇ. ಹೊಲ ಹೋಲಿ ಮನಿ ಹೋಲಿ, ಅವನವನು R C B ಅಂದ್ರ ಆರ್ ಸಿ ಬಿನೇ. ಜೈ R C B. ಮತ್ತೆ ಸಿಗೋಣಂತ್ರಿ, ನಮಸ್ಕಾರ.